ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಪ್ರತಿ ಮನೆಯಲ್ಲೂ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಹಬ್ಬದ ಅಂಗವಾಗಿ ಹೂ, ಹಣ್ಣು, ಮಾವಿನ ತೋರಣ ಸೇರಿದಂತೆ ಅಗತ್ಯ ಪೂಜಾ ಸಾಮಗ್ರಿಗಳ ಖರೀದಿಯಲ್ಲಿ ಜನರು ನಿರತರಾಗಿದ್ದಾರೆ. ಬೆಂಗಳೂರಿನ ಎಲ್ಲಾ ರಸ್ತೆಯಲ್ಲೂ ಜನಜಂಗುಳಿ. ಹಬ್ಬಕ್ಕೆ ಅಗತ್ಯ ವಸ್ತುಗಳನ್ನು ಕೊಂಡುಕೊಳ್ಳಲು ಬೆಳ್ಳಂಬೆಳಗ್ಗೆಯೇ ಮಾರುಕಟ್ಟೆಯತ್ತ ಜನ ಧಾವಿಸಿದ್ದರು. ಹಬ್ಬದ ಪ್ರಯುಕ್ತ ರಾಜ್ಯದ ನಾನಾ ಜಿಲ್ಲೆಗಳಿಂದ ಅನೇಕ ವ್ಯಾಪಾರಿಗಳು ಹೂವು, ಹಣ್ಣು, ಮಾವಿನ ತೋರಣ ತಂದು ಮಾರಾಟದಲ್ಲಿ ತಲ್ಲೀನರಾಗಿದ್ದರು. ಬೆಲೆ ಏರಿಕೆ ನಡುವೆಯೂ ಗೌರಿ ಗಣೇಶನನ್ನು ಬರಮಾಡಿಕೊಳ್ಳಲು ವ್ಯಾಪಾರದ ಭರಾಟೆ ಜೋರಾಗಿತ್ತು.
ಗಂಟೆಗೆ ನಾವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಇಟ್ಟು ನಾವು
ದೂರದರ್ಶನದೊಂದಿಗೆ ಗ್ರಾಹಕಿ ಸಾವಿತ್ರಿ, ಗೌರಿ ಹಬ್ಬ ಹೆಣ್ಣು ಮಕ್ಕಳಿಗೆ ತುಂಬಾ ಪ್ರಿಯವಾದ ಹಬ್ಬ, ಎಲ್ಲಾ ಹೆಣ್ಣು ಮಕ್ಕಳಿಗೂ ಶುಭವಾಗಲಿ ಎಂದು ಹಾರೈಸಿದರು.
ಎಂಟು ಗಂಟೆಗೆಲ್ಲ ನಾವು ಪೂಜೆ ಎಲ್ಲ ಮುಗಿಸಿದ್ದೀವಿ. ಹೆಣ್ಮಕ್ಳಿಗೆ ತಲತಲಾಂತರದಿಂದ ಬಂದಿರೋ ಇದು ಹಬ್ಬ. ಇದು ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ, ತಾಯಿ ಮನೆಯಿಂದ ತಾಯಿ ಮನೆ ಕಡೆಯಿಂದ ತುಂಬಾನೇ ಒಳ್ಳೇದಾಗ್ಲಿ.
ಮತ್ತೋರ್ವ ಗ್ರಾಹಕಿ ಭಾರತಿ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಆದರೆ ಗಣೇಶ ಹಬ್ಬದ ಸಂಭ್ರಮವನ್ನು ಆಚರಿಸಲೇಬೇಕು.
ಗಣೇಶ ಬರ್ತಾ ಇದ್ದಾರೆ ಅಂತ.
ಖುಷಿಯಿಂದ ಗೌರಿ ಗಣೇಶರನ್ನು ಬರಮಾಡಿಕೊಳ್ಳುವ ಸಂಭ್ರಮದಲ್ಲಿದ್ದೇವೆ ಎಂದರು.
ಅಂದ್ರೆ ಇವಾಗ ಕಾಸ್ಟ್ಲಿ ಇದ್ರೂ ಪರವಾಗಿಲ್ಲ, ಏನಿಲ್ಲ. ಗಣೇಶ ನಮ್ಮ ಬರಬೇಕು, ನಮ್ಮ ಮನೇಲಿ ನಾವು ಫೆಸ್ಟಿವಲ್ ಮಾಡಬೇಕು ಖುಷಿ ಖುಷಿಯಿಂದ.
ವ್ಯಾಪಾರಿ ರವಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಲಿಕೆ ಮಾಡಿದರೆ ವ್ಯಾಪಾರ ಕಡಿಮೆಯಾಗಿದೆ. ನಾಳೆಯೂ ಹಬ್ಬವಿರುವುದರಿಂದ ಜನರು ಬರುವ ನಿರೀಕ್ಷೆಯಲ್ಲಿದ್ದೇನೆ ಎಂದರು.
ಮಿಕ್ಕಿದಾಗ ಕಮ್ಮಿನೇ ಅಣ್ಣ ವ್ಯಾಪಾರ, ಫುಲ್ ಕಮ್ಮಿನೇ ಇವಾಗ ವ್ಯಾಪಾರ, ಜಾಸ್ತೊಂದೇನಿಲ್ಲ. ಅವ್ರು ಒಂದೊಂದು ಜೊತೆ ತೊಗೊಂಡೋಗೋರು ಒಂದೊಂದು ಜೊತೆ. ಇವತ್ತು ಗೌರಿ ಬೇರೆ ಅಲ್ವಾ, ಗೌರಿ ಇವತ್ತು, ನಾಳೆ ಗಣೇಶ ಹಬ್ಬ ನೋಡ್ಬೇಕು.